ಬ್ರಾಹ್ಮಣನ ಶಾ ಮಾಡಲಿ ನೋವು ತುಂಬಾ ನೋವಿದೆ. ನೋಡು, ಒಂದ್ ಸತಿ ಕಳ್ಕೊಂಡಾಗ ಏನಾಗತ್ತೆ, ಕಣ್ಣಲ್ಲಿ ನೀರು. ಎರಡನೇ ಸತಿ ಕಳ್ಕೊಂಡಾಗ ಇನ್ನೇನು ಸಿಗಲ್ಲ. ನಾನು ಪೊಲೀಸ್ನವ್ರಿಗೆ ಅದೇ ಹೇಳಿದೆ, ಸರ್ ಕಣ್ಣಲ್ಲಿ ನೀರು ಆಗೋಗ್ಬಿಟ್ರೆ ಇನ್ನು ಬರಲ್ಲ ಸರ್, ನಾನು ಈ ಕಡೆ ಆಗೋಯ್ತು.
ಯಾವಾಗ ಸರ್ ನಿಮ್ಗೆ ಇವತ್ತು ನೈಟ್ ಇಲ್ಲ ನಿನ್ನೆ ನೈಟ್
ಇಲ್ಲ ಸರ್, ನಮ್ಮ ನವೀನ್ ಇದ್ದಾರೆ ಪಕ್ಕದಲ್ಲಿ.
ಪೊಲೀಸ್ ಸೆಕ್ಯೂರಿಟಿ ರಿಮೂವ್ ಮಾಡಿದ್ರು?
ಇಲ್ಲ ಇಲ್ಲ sir, details I don't know anything, but is gone permanently, is gone. He left us everyone. ನಾನು ಬಂದು ಅಲ್ಲಿ ಕೂತಾಗ ನಮ್ಗೆ ಹೇಳ್ತಾರೆ, ಸಾಹಸ ಸಿಂಹ ಮಲಗಿದಾರಲ್ಲಿ ಅಂತ. ಯಾವುದೋ ಒಂದು ನಾಯಿ ಮಲಗಿತ್ತು ಸರ್, ಅದು ಅಷ್ಟು ಮಟ್ಟಕ್ಕೆ ಹೊಡೆದು ಯಾರೋ.
ಸಾಕಷ್ಟು ಹೋರಾಟ ಮಾಡ್ತಾನೆ ಇದ್ರಿ, ಇವತ್ತು ಈ ರೀತಿಯಾದಂತ ಅನ್ಯಾಯ ಆಗಿದೆ. ಇನ್ನು ಮುಂದೆ ಅಭಿಮಾನಿಗಳು, ವಿಷ್ಣು ಅವರ ಅಭಿಮಾನಿಗಳ ನಡೆ
ನನಗೆ ಗೊತ್ತಿಲ್ಲ ಸರ್. ನಾ ಹೇಳ್ತೀನಲ್ಲ ಸರ್, ನನ್ನ ನಾಯಿ ಸರ್, ನಾನೇನ್ ಮಾಡ್ಲಿ ಸರ್, ನಾನು ನಾಯಿ ಅವ್ರಿಗೆ ಅಳ್ಬೋದು. ನನ್ನ ಯಜಮಾನ ಹೋದಾದ್ರೆ ನಾಯಿ ಹಿಂಗೆ ಅಳತ್ತೆ ಸರ್. ನಾನು ಅಳ್ತಾ ಇದ್ದೀನಿ. ನಾಳೆಯಿಂದ ಇನ್ನೊಂದ್ ಮನೆ ಇನ್ನೊಂದು ಬಾಗ್ಲು ಇಲ್ಲ ಅಂತ ನಾವು ಹೋಗ್ತೀವಿ ಸರ್. ಕಾಯ್ತೀನಿ ಸರ್, ಈ ಜಾಗದಲ್ಲಿ ಯಾರು ಮನೆ ಕಟ್ತಾರೆ ಕಾಯ್ತೀನಿ ಸರ್.
ಇದಿಷ್ಟು ರವಿ ಶ್ರೀವತ್ಸ ಅವರ ನೋವಿನ ನುಡಿಗಳು. ಸೊ ತನ್ನ ಯಜಮಾನನ ಒಂದು ಜಾಗವನ್ನ ನನ್ನ ಕೈಲಿ ಉಳಿಸ್ಕೊಳ್ಳೋದಕ್ಕಾಗ್ಲಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ಕಣ್ಣೀರಿಡುತ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ Satish, Kanakapura, news eighteen, Bengaluru.
ಅಲ್ಲ, ವಿಷಯ ಏನಂದ್ರೆ
ರಾತ್ರೋರಾತ್ರಿ ವಿಷ್ಣು ಅವರ ಸ್ಮಾರಕವನ್ನ ನೆಲಸಮ ಮಾಡಿದ್ರು. ಈ ಬಗ್ಗೆ ಮಾತಾಡಕ್ಕೆ ನಮ್ಮ ಜೊತೆ ರವಿ ಶ್ರೀವಾಸ್ತವ ಅವರಿದ್ದಾರೆ.
ಬನ್ನಿ ಇಲ್ಲಿ. ಬನ್ನಿ ಈ ಕಡೆ ಎಲ್ರು ಬನ್ನಿ, ಈ ಕಡೆ ಒಂದಷ್ಟು ಜನ ಬನ್ನಿ ಈ ಕಡೆ.
ಈ ವರ್ಷ ಅದು ಕೊನೆಗೆ ನ್ಯಾಯ ಈ ಮಟ್ಟಕ್ಕೆ ಬರುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ.
ಹಾ, ಬನ್ನಿ ಬನ್ನಿ ಎಲ್ರು.
ವಿಷ್ಣು ಅವರ ಸ್ಮಾರಕವನ್ನ ನೆಲಸಮ ಮಾಡಿದ್ರು.
ವರಮಹಾಲಕ್ಷ್ಮಿ ಹಬ್ಬದ ದಿನವೇ ವಿಷ್ಣು ಸರ್ ಅವರ ಅಭಿಮಾನಿಗಳಿಗೆ ಒಂದು ಶಾಕ್ ಅನ್ಬೋದು. ಹದಿನಾರು ವರ್ಷಗಳಿಂದ ಒಂದು ಸಮಾಧಿ ಜಾಗಕ್ಕಾಗಿ ಅವರು ಹೋರಾಟ ಮಾಡ್ತಿದ್ರು. ಇವತ್ತು ಆ ಹೋರಾಟದಲ್ಲಿ ಸೋಲು ಅಂತಾನೆ ಅನ್ಬೋದು. ಯಾರಿಗೂ ತಿಳಿಯದ ರೀತಿ ಅಭಿಮಾನಿ ಸ್ಟುಡಿಯೋದಲ್ಲಿದ್ದಂತ ವಿಷ್ಣು ಸರ್ ಅವರ ಒಂದು ಸಮಾಧಿಯನ್ನು ತೆರವು ಮಾಡಿದ್ದಾರೆ. ಅಭಿಮಾನಿಗಳು ಆ ಒಂದು ಸ್ಥಳದಲ್ಲಿ ಈಗ ಕಣ್ಣೀರಿಡ್ತಿದ್ದಾರೆ. ನಾವು ನೋಡ್ತಾ ಇರ್ಬೋದು. ಆ ಅಭಿಮಾನಿಗಳ ಒಂದು ನೋವು ಏನಿದೆ ನಾವು ನೋಡ್ಬೋದು. ನಮ್ಮ ಒಬ್ಬ ನಾಯಕ, ನಮ್ಮ ಹೀರೋನ ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಸೊ ಅವರ ಅಭಿಮಾನಿಗಳು ತುಂಬಾ ನೋವಿನಿಂದ ಕಣ್ಣೀರಿಡ್ತಿದ್ದಾರೆ. ಸೊ ಅವ್ರನ್ನ ತಾವು ಮಾತಾಡ್ತೀನಿ. ಸರ್, ಏನ್ ಹೇಳ್ತೀರಾ? ಹದಿನಾರು ವರ್ಷಗಳ ನಿರಂತರ ಹೋರಾಟ ಇತ್ತು ಈ ಒಂದು ಜಾಗದಲ್ಲಿ ಅಭಿಮಾನಿಗಳ ಒಂದು ಪೂಜೆ ಸಲ್ಲಿಸ್ತಿದ್ದಂತ ನಿಟ್ಟಿನಲ್ಲಿ ಇವತ್ತ ಆ, ಸೋಲು ಅಂತ ಅನ್ಬಿಡ್ಬೋದು ಸರ್. ಮತ್ತೆ ಅದ್ರ ಜೊತೆಗೆ ಅವಮಾನ ಅನ್ಬೋದು. ಅವರೊಬ್ಬ ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ನಟನಿಗೆ ಮಾಡಿರುವಂತ ಒಂದು ಅವಮಾನ.
ಸರ್, ನಾವು ಕಳೆದ ಹದಿನೈದರಿಂದ ಹದಿನಾರು ವರ್ಷದಿಂದನೂ ನಾವು ಒಂದು ಹೋರಾಟ ಆಗಲಿ ಪ್ರತಿಭಟನೆ ಆಗಲಿ ಎಲ್ಲ ಮಾಡ್ಕೊ ಬಂದಿದ್ದೀವಿ. ಅದಕ್ಕೆ ಸಪೋರ್ಟ್ ನೀವು ಕೊಟ್ಟಿದ್ದೀರಾ.
ಆ, ಯಾವುದೇ ಸರ್ಕಾರ ಆಗ್ಲಿ ಬಂದ್ರೆ ಆಶ್ವಾಸನೆ ಕೊಡ್ತಾರೆ, ಆಶ್ವಾಸನೆ ಕೊಟ್ಟಿದ್ರು ಸರ್ಕಾರ ಮತ್ತೆ ಬಿದ್ದೋಗುತ್ತೆ, ಮತ್ತೆ ಇನ್ನೊಂದು ಸರ್ಕಾರ ಬರುತ್ತೆ, ಅದು ಆಶ್ವಾಸನೆ ಕೊಡುತ್ತೆ, ಬಿದ್ದೋಗುತ್ತೆ. ನಾವೇನಪ್ಪಾ ಅಂತಂದ್ರೆ ಈ ವರ್ಷ ತುಂಬಾ ಸ್ಪೆಷಲ್ ಎಲ್ಲ ಅಭಿಮಾನಿಗಳಿಗೆ. ಪ್ರತಿ ವರ್ಷ ಹುಟ್ಟಹಬ್ಬ ಆಗ್ಲಿ ಪುಣ್ಯಭೂಮಿ ಆಗ್ಲಿ ಇಲ್ಲಿ ಬರಬೇಕು, ಒಂದು ಹೋರಾಟನೇ ಮಾಡ್ಬೇಕು, ಒಂದು ಅವ್ರಿಗೊಂದು ಹೂವು ಇಡಕ್ ಒಂದು ಹೋರಾಟ ಮಾಡ್ಬೇಕು, ಒಂದು ಪೂಜೆ ಮಾಡಕ್ ಒಂದು ಹೋರಾಟ ಮಾಡ್ಬೇಕು, ಒಂದು ಕೇಕ್ ಕಟ್ ಮಾಡಕ್ ಒಂದು ಹೋರಾಟ ಮಾಡ್ಬೇಕು. ಪ್ರತಿ ಸರಿ ನಾವು ಹೋಗಿ ಡಿ ಸಿ ಆಫೀಸಲ್ಲಿ ನಮ್ ನಾವೊಂದು ಸಂಘಟನೆ ಆಗ್ಲಿ ಇನ್ನೊಂದು ಸಂಘಟನೆ ಆಗ್ಲಿ ಒಂದು ಲೆಟರ್ ಕೊಡ್ತಿದ್ವಿ. ಅವರು ಅವ್ರ ಪರ್ಮಿಷನ್ ತಗೊಂಡು ಇಲ್ಲಿ ಬಂದು ಹೆಂಗೋ ಒಂದು ಸಣ್ಣ ಪುಟ್ಟದಾಗಿ ಆಚರಿಸ್ಕೊಂಡು, ಅದ್ದೂರಿಯಾಗಂತೂ ಆಚರ್ಸಕ್ ಬಿಡ್ತಿರ್ಲಿಲ್ಲ ಅವರು.
ಮೊಬೈಲ್ ತೆಗಿಯೋಣ ಅಲ್ಲ ಅಲ್ಲ ಸಾರಿ.
ಸೊ ಒಂದ್ ಸಣ್ಣದಾಗಿ ಹೆಂಗೋ ಒಂದು ಆಚರಿಸ್ಕೊಂಡು ಹೋಗ್ತಿದ್ವಿ, ಅದೊಂದು ಸಮಾಧಾನ ಆಯ್ತು. ಈ ವರ್ಷ ತುಂಬಾ ಕುತೂಹಲದಿಂದ ಇದ್ವಿ. ಯಾಕೆ ಅಂದ್ರೆ ವಿಷ್ಣುವರ್ಧನ್ ಅವ್ರಿಗೆ ಎಪ್ಪತ್ತೈದನೇ ಎಪ್ಪತ್ತೈದನೇ ವರ್ಷ ಅಮೃತ ಮಹೋತ್ಸವ ಅಂತ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಿದ್ವಿ. ಅದು ಕಾರಣಾಂತರಗಳಿಂದ ನಿಂತೋಯ್ತು. ನೀವೆಲ್ಲ ಬಂದಿದ್ರಿ, ನೀವೆಲ್ಲ ಪ್ರಸಾರ ಮಾಡಿದ್ರಿ. ಇರ್ಲಿ, ಸೇಮ್ ಅದೇ ರೀತಿ ಯಥಾ ರೀತಿ ನಾವು ಡಿ ಸಿಗೆ ಮನವಿ ಕೊಟ್ಟಿದ್ರು ನಮ್ಮ ಬೇರೆ ಸಂಘಟನೆ ಒಬ್ರು ಒಬ್ರು ಆ ಪರ್ಮಿಷನ್ ಆಗಿತ್ತು ಅಂತ ಅನ್ಸುತ್ತೆ. ಇನ್ನೊಂದು ಎರಡು ತಿಂಗಳಿತ್ತು. ನಾವು ಬೇರೆ ಬೇರೆ ತರನೇ ಬೇರೆ ಬೇರೆ ಜಾಗಗಳಲ್ಲಿ ಕಾರ್ಯಕ್ರಮಗಳು ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಆದ್ರೆ ಇವರು ಯಾವುದೇ ಸುಳಿವು ಕೊಡದೆ ರಾತ್ರೋರಾತ್ರಿ ಸ್ಮಾರಕನ ಪುಣ್ಯಭೂಮಿನ ಫುಲ್ ನೆಲಸಮ ಮಾಡಿದ್ದಾರೆ.
ಬೆಳಗಿನ ಜಾವ
ನಮಗೆ ಯಾರೋ ಒಬ್ರು ಅಭಿಮಾನಿ ಫೋನ್ ಮಾಡಿದ್ರು, ಅಣ್ಣ ಹಿಂಗ್ ಪೊಲೀಸವ್ರು ನಿಂತಿದ್ದಾರೆ ಅಂತ. ನನ್ಗೆ ಅನುಮಾನ ಬಂತು, ಪೊಲೀಸವ್ರು ನಿಂತಿದ್ದಾರೆ ಅಂದ್ರೆ ನಂಗೆ ಖಂಡಿತವಾಗ್ಲೂ ಇವ್ರು ಏನೋ ಮಾಡಿದಾರೆ ಅಂತ. ಇಲ್ಲಿ ನಮ್ಮ ಆ, ನವೀನ್ ಅಂತ ಇದ್ದಾರೆ ನಮ್ಮ ವಿಶ್ವೇಶ್ವರ ಸಮಿತಿ ಅಧ್ಯಕ್ಷ, ಅವರು ಫೋನ್ ಮಾಡಿದ ತಕ್ಷಣ ಬಂದು ನೋಡಿದ್ದಾರೆ, ಫುಲ್ ನೆಲಸಮ ಮಾಡಿದ್ದಾರೆ.
ನೀವು ನೋಡ್ತೀರಾ ಅಂದ್ರೆ ಅವರ ಅಭಿಮಾನಿಗಳ ಪರವಾಗಿ ಪ್ರತಿನಿಧಿಯಾಗಿ ಕಾಣಿಸ್ತಾ
ಕೃಷ್ಣ ಸರ್
ಸರ್, ನೀವು ಹೇಳಿದ್ರಿ ಇದು ಸೋಲು ಅಂತ, ಅಭಿಮಾನಿಗಳಿಗೆ ಮಾತ್ರ ಸೋಲಲ್ಲ ಸರ್.
ನಾನು ಬೊಗಳ್ಬೋದೆ,
ವಿಷ್ಣುವರ್ಧನ್ ಅವ್ರಿಗೆ ಯಾರ್ಯಾರು ಸಂಬಂಧಪಟ್ಟಿದಾರೋ, ಚಿತ್ರರಂಗ ಆಗ್ಲಿ, ಅವ್ರನ್ನ ಅವ್ರನ್ನ ಹಾಕೊಂಡು ನಿರ್ದೇಶನ ಮಾಡಿದಂತ ನಿರ್ದೇಶಕನಿಗಾಗ್ಲಿ, ಅವ್ರ ಜೊತೆ ನಟಿಸಿದಂತ ಸಹ ನಟರುಗಳಾಗ್ಲಿ, ಪೋಷಕ ನಟರಿಗಾಗ್ಲಿ, ಬಹುಮುಖ್ಯವಾಗಿ ಕುಟುಂಬದವ್ರಿಗೆ ಸರ್, ಬಹುಮುಖ್ಯವಾಗಿ ಕುಟುಂಬದವ್ರಿಗೆ ಮತ್ತು ಎಲ್ಲ ನಿರ್ಮಾಪಕರಿಗೆ, ಚಿತ್ರರಂಗಕ್ಕೆ, ವಾಣಿಜ್ಯ ಮಂಡಳಿಗೆ, ಇವರೆಲ್ರಿಗೂ ಸೋಲೆ ಸರ್. ನೀವು ಇದನ್ನ ಸೋಲು ಅಂತ ತಗೊಳ್ಳಿಲ್ಲ ಅಂದ್ರೆ ನೀವ್ ಇವತ್ತು ಸತ್ತಂಗೆ.
ಹೇಳ್ತಾ ಇದ್ರಿ.
ನೀವೆಲ್ಲರೂ ಇದನ್ನ ಸೋಲು ಅಂತ ತಗೊಳ್ಳಿಲ್ಲ ಅಂದ್ರೆ ಅಭಿಮಾನಿಗಳು ಮಾತ್ರ ಸೋಲಲ್ಲ ಇದು. ಇದು ಪ್ರತಿಯೊಂದು ಚಿತ್ರರಂಗದಲ್ಲಿ ಪ್ರತಿಯೊಂದು ಕಾರ್ಮಿಕರಾಗ್ಲಿ, ತಂತ್ರಜ್ಞರಾಗ್ಲಿ, ನಟರಾಗ್ಲಿ, ಪೋಷಕ ನಟರಾಗ್ಲಿ, ಎಲ್ರಿಗೂ ಇದು ಇವತ್ತು ನೀವು ಸತ್ತಂಗೆ. ನೀವೇನಾದ್ರೂ ಇದ್ರ ಬಗ್ಗೆ ನೀವು ಮಾತಾಡ್ಲಿಲ್ಲ ಅಂದ್ರೆ ನೀವು ಸತ್ತಂಗೆ. ಇನ್ನು ನಿಮ್ ಸಿನಿಮಾ ನೀವೇ ನೋಡ್ಕೊಳ್ರಿ, ನಿಮ್ ಸಿನಿಮಾ ನೀವೇ ಮಾಡ್ಕೊಳ್ರಿ. ವಿಷ್ಣು ಅಭಿಮಾನಿಗಳಿಗಂತೂ ನೀವು ಒಂದು ದುಸ್ವಪ್ನ ಆಗಿ ನಾವು ನಿಮ್ ಕಾಡ್ತೀವಿ ಇನ್ಮೇಲೆ.
ಕೆಲವೇ ದಿನಗಳಿತ್ತು ವಿಷ್ಣು ಸರ್ ಅವರ ಹುಟ್ಟುಹಬ್ಬಕ್ಕೆ.
ಯಾರು ಅವ್ರ ಫೋಟೋ ಸಿನಿಮಾದಲ್ಲಿ ಹಾಕ್ಬಾರ್ದು.
ಇಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಅವಮಾನ ಎಷ್ಟು ಸರಿ?
ಫೋಟೋ ತೆಗ್ಸೋದು ಇಲ್ಲ ಸರ್. ನಾನು ಹೇಳೋದು ಒಂದೇ ಸರ್, ಎಪ್ಪತ್ತೈದನೇ ವರ್ಷ ಬಹಳ ಅದ್ದೂರಿಯಾಗಿ ನಾವು ಮಾಡ್ಬೇಕು ಅನ್ಕೊಂಡಿದ್ವಿ, ಆದ್ರೆ ಮಾಡ್ತಾ ಇದ್ವಿ. ಅದು ಮಾಡೋದಂತೂ ಖಚಿತವಾಗಿತ್ತು. ಆದ್ರೆ ಇದೊಂಥರ ಈ ಈ ಟ್ವಿಸ್ಟ್ ಈ ಟ್ವಿಸ್ಟ್ ಇದೆಯಲ್ಲ, ಇದು ನ- ಆ ಜೀರ್ಣ ಮಾಡ್ಕೊಳಕ್ಕಾಗ್ದಿರೋ ಟ್ವಿಸ್ಟ್ ಇದು. ಖಂಡಿತ ಅವ್ರ ಹೊಟ್ಟೆ ತಣ್ಣಗಿರ್ಲಿ, ಹಾಲು ಕುಡಿಲಿ. ಇನ್ ಮುಂದೆ ನೋಡೋಣ ಸರ್. ನಾನ್ ಇವಾಗ ನಮ್ಮ ಸ್ನೇಹಿತರು ಅಂದ್ರು ಕನ್ನಡ ಸಿನಿಮಾ ನೋಡಲ್ಲ ಅಂತ, ಇದು ಕನ್ನಡ ಸಿನಿಮಾ ನೋಡಲ್ಲ ಅಂತ. ನಾನು ಒಬ್ಬ ಕನ್ನಡಿಗನಾಗಿ ಇನ್ ಮುಂದೆ ಯಾರೇ ಆಗ್ಲಿ ಸರ್, ನಾನಂತೂ ಕನ್ನಡ ಸಿನಿಮಾ ನೋಡಲ್ಲ ಸರ್. ಕನ್ನಡ ಭಾಷೆ ಬಗ್ಗೆ ನಾನು ಯಾರಿಗೂ ಸಪೋರ್ಟು ಮಾಡಲ್ಲ, ಕನ್ನಡ ಸಿನಿಮಾ ನೋಡಲ್ಲ ಸರ್. ನಾನೊಬ್ಬ ಕನ್ನಡಿಗ ಸರ್, ದಯವಿಟ್ಟು ನಾನು ಕನ್ನಡದವ್ರಿಗೆ ಸಪೋರ್ಟ್ ಮಾಡಲ್ಲ ಸರ್. ಇದು ಒಬ್ರು ಲೆಜೆಂಡು ಸರ್, ಅವರು ಇಡೀ ಭಾರತೀಯ ಚಿತ್ರರಂಗಕ್ಕೆ ಸ್ಫೂರ್ತಿ ಅವರು. ಅಂಥವ್ರನ್ನ ಈ- ಈ- ಈ ಸ್ಥಿತಿಗೆ ತಂದಿಟ್ಟವ್ರೆ ಅಂದ್ರೆ ಇನ್ನೇನ್ ಹೇಳೋದು ಸರ್? ಅಷ್ಟೇ ಸರ್, ಯಾ ನನ್ ಮಾತು ಬರ್ತಾ ಇಲ್ಲ ಸರ್, ದಯವಿಟ್ಟು ಕ್ಷಮೆ ಮಾಡಿ.
ಸತ್ತ ಮೇಲೇನೂ ಕಾಡ್ತಾರೆ ಅಂತಂದ್ರೆ
ಏನ್ ಹೇಳ್ತೀರಾ ಮೇಡಮ್?
ನಿಜವಾಗ್ಲೂ ಗೊತ್ತಿಲ್ಲ ಸರ್, ಈ ರೀತಿ ಮಾಡ್ತಾರೆ ಅಂತ ನಾವು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ಎಲ್ಲರಲ್ಲೂ ಯಾಕೆ ಅವ್ರಿಗೆ ಈ ತರ ಮೋಸ ಮಾಡ್ಕೊಂಡ್ ಬರ್ತಾ ಇದಾರೆ? ನಮ್ ಜೊತೆಗೆ ಯಾರು ನಿಲ್ಲಿಲ್ಲ ಸರ್, ಕುಟುಂಬ ನಿಲ್ಲಿಲ್ಲ, ಪ್ರತಿ ಒಬ್ರು ರಾಜಕೀಯದವ್ರು ನಿಲ್ಲಿಲ್ಲ, ಯಾರು ಸಿನಿಮಾದವ್ರು ಲಾಸ್ಟ್ ನಮ್ ಜೊತೆ ಯಾರು ನಿಲ್ಲಿಲ್ಲ ಸರ್. ಆದ್ರೆ ಇವತ್ತಿನ ದಿನ ಈ ಪರಿಸ್ಥಿತಿಗೆ ತಂದು ನಿಲ್ಸಿದ್ದಾರೆ.
ಹಾ, ಬರ್ತೀನಿ ಬರ್ತೀನಿ.
ನಮ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಯಾವ ರೀತಿ ಪ್ರತಿಕ್ರಿಯಿಸ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಖಂಡಿತ ಅವ್ರಿಗಂತೂ ಒಳ್ಳೇದಾಗಲ್ಲ ಅಂತ ಮಾತ್ರ ಹೇಳ್ತೀವಿ. ಯಾಕೆ ಈ ರೀತಿ ಮೋಸ? ಒಬ್ಬ ಅಷ್ಟು ಕಲಾವಿದ ಇನ್ನೂರ ಇಪ್ಪತ್ತೈದು ಪಿಕ್ಚರ್ ಮಾಡಿದ್ದಾರೆ, ಜೊತೆಗೆ ಪ್ರತಿಯೊಬ್ಬ ಕಲಾವಿದನ ಜೊತೆಲೇನು ಅವರು ಶೇರ್ ಮಾಡ್ಕೊಂಡಿದ್ದಾರೆ, ಪ್ರತಿಯೊಬ್ಬರಿಗೂ ಇದ್ ಮಾಡಿ ಅವ್ರು ಏನ್ ಅನ್ಯಾಯ ಮಾಡಿದ್ದಾರೆ ನಿಮ್ಗೆ?
ಕಾಯ್ತಾ ಇರ್ತೀವಿ, ಸಂಜೆ ಆಗತ್ತೆ, ಚಳಿ ಶುರು ಆಗತ್ತೆ,
ಹಾ, ಯಾಕೆ?
ಇದು ಆ ವಿಷ್ಣು ಸರ್ ಅವರ ಅಭಿಮಾನಿಗಳು ಸಾಕಷ್ಟು ಕಣ್ಣೀರಿಡ್ತಿದ್ದಾರೆ.
ಅದ್ರ ಮೇಲೆ ಇನ್ನೊಂದು ಬೆಳಗ್ಗೆ ಮಳೆ ಬೀಳುತ್ತೆ.
ಎಪ್ಪತ್ತೈದು ವರ್ಷನ ಹುಟ್ಟುಹಬ್ಬಕ್ಕೆ ಕೆಲವೇ ದಿನಗಳು ಬಾಕಿ ಇತ್ತು. ಇಂಥ ಸಂದರ್ಭದಲ್ಲಿ ಒಬ್ಬ ಮೇರು ನಟನಿಗೆ ಈ ರೀತಿಯಾದಂತಹ ಅವಮಾನ ಮಾಡಿದ್ದಾರೆ. ಇದು ನಮ್ಮ ಅಭಿಮಾನಿಗಳ ಸೋಲಲ್ಲ, ಇಡೀ ಕನ್ನಡ ಚಿತ್ರರಂಗದ ಸೋಲು ಅನ್ನುವಂಥ ನಿಟ್ಟಿನಲ್ಲಿ ವಿಷ್ಣು ಸರ್ ಅವರ ಅಭಿಮಾನಿಗಳು ಈ ಸ್ಥಳದಲ್ಲಿ ಕಣ್ಣೀರಿಡ್ತಿರುವಂತದ್ದು. ಚಂದ್ರಶೇಖರ್ ಜೊತೆ ಸತೀಶ್ ಬೆಂಗಳೂರು.
ಹೇಳ್ತೀನಿ, ನನ್ಗೆ ಹೋಗಕ್ ಬಿಡ್ತಿಲ್ಲ ಅಣ್ಣ. ಆ ಕಡೆ ನನ್ ಯಾರು ಬಿಡ್ತಾ ಇಲ್ಲ ಅಣ್ಣ. ಒಂದ್ ಐದು ದಿನಕ್ಕೆ ಹಾಕ್ಸ್ಕೊಂಡು ನನಗೆ ಪೊಲೀಸ್ ಹದಿನಾರು ಕೆರೆಗಳ ಸ್ಮಾರಕವನ್ನ ಆ ಕಡೆ ಒಬ್ರು ಬಿಡ್ತಾ ಇಲ್ಲ ಕಣ ಮುಂದೆ ಮಗ. ಐದು ದಿನಕ್ಕೆ ಹಾಕ್ತಾನೆ. ಅಲ್ಲಿ ವ್ಯಾಪಾರ ಮಾಡ್ತಾರೆ ಎತ್ತಿಸ್ಬಿಟ್ರಣ.
ಏನ್ ಗೌಡ್ರೆ, ಏ ಎಲ್ರಿಗೂ ಮೋಸ ಮಾಡ್ಬಿಟ್ರಲ್ಲ ಅವ್ರಿ. ನಾವೇ ಮೋಸ ಮಾಡೋದು, ಆ ಮೋಸ ಮಾಡೋದು ಯಾಕೆ ಫೋಟೋ ಎಲ್ಲಿ ಬರೋಣ?
ಒಗ್ಗಟ್ಟಿಲ್ಲ ನಮ್ಮಲ್ಲಿ, ಅಭಿಮಾನಿಗಳಲ್ಲಿ ಒಗ್ಗಟ್ಟಿಲ್ಲ. ಒಬ್ಬೊಬ್ಬರು ಒಂದೊಂದ್ ಸಂಘ ಕಟ್ಕೊಂಡು ನಾವು
ನಾವು ಇನ್ನೊಂದು ಹೇಳೋದು ಅಂದ್ರೆ,
ಅಂತಾರೆ, ಒಬ್ರು ಬರ್ತಾರೆ
ಅವರು ಕಾರಣ.
ಹಾಗಾದ್ರೆ ಎಲ್ಲಿ ಅಭಿಮಾನಿಗಳು?
ಎಷ್ಟೋ ಜನ ಅವ್ರ ಜೊತೆ ಇದ್ದು ದುಡ್ದು ಉಂಡು ಬೆಳೆದು ಇವತ್ತು ಅವ್ರನ್ನ ನೆನ್ಸ್ಕೊಂಡಿಲ್ಲ, ಅವ್ರನ್ನ ನೋಡ್ಕೊಂಡಿಲ್ಲ. ನಾನು ಇವತ್ತೊಂದು